ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕಾನ್ ಒತ್ತಿ ಮೊದಲು ಬರುವ ನೋಟಿಫಿಕೇಶನ್ ವೀಡಿಯೋಗಳು ನಿಮಗೆ ಬಂದು ತಲುಪ್ತವೆ. ಫ್ರೆಂಡ್ಸ್, ನಾನು ಒಂದು ಪಿ ಎಚ್ ಸಿಯಲ್ಲಿ ಬಂದು ವಿಡಿಯೋ ಮಾಡ್ತಿದ್ದೀನಿ. ಪಿ ಎಚ್ ಸಿ ಮುಂದೆ ಗಾರ್ಡನ್ನು, ಗಾರ್ಡನ್ ಏರಿಯಾ ತುಂಬಾ ಚೆನ್ನಾಗಿದೆ ಇದು. ನೋಡಿ ಫ್ರೆಂಡ್ಸ್, ಎಷ್ಟು ಮನಮೋಹಕವಾಗಿದೆ ಇದು. ಇಲ್ಲಿ ಎಷ್ಟು ಕ್ಲೀನ್ ಇಟ್ಟಿದ್ದಾರೆ, ವಾತಾವರಣ ಎಷ್ಟು ಕೂಲ್ ಇದೆ, ಪೇಷಂಟ್ಗೆ ಎಷ್ಟು ನಿಧಾನ ಇರುತ್ತೆ. ಇಲ್ಲಿ ಬಂದುಬಿಟ್ರೆ ಪೇಷಂಟ್ಗೆ ಅಂತೂ ಅರ್ಧ ಕಾಯಿಲೆ ಇದನ್ನ ನೋಡೇನೆ ಹೋಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನೀವು ಇದು ಯಾವ ಪಿ ಎಚ್ ಸಿ ಎಲ್ಲಿ ಬರುತ್ತೆ ಅಂತ ನೀವು ಗೆಸ್ ಮಾಡಿ ಹೇಳ್ತೀರಾ ಫ್ರೆಂಡ್ಸ್. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಗಾರ್ಡನ್ನು, ಗಿಡಗಳು ಎಷ್ಟು ಚೆನ್ನಾಗಿ ಬೆಳೆಸಿದಾರಲ್ವಾ. ಇದನ್ನು ಮೇಂಟೈನ್ ಮಾಡಿರೋರು, ಇದನ್ನೆಲ್ಲ ನೀರು ಹಾಕಿರೋರು, ಸಿರ ನೀರು ಬಿಟ್ಟಿರೋರು, ಅವ್ರಿಗೆ ಹ್ಯಾಟ್ಸಾಪ್ ಹೇಳಬೇಕು ಅಲ್ವಾ. ಎಷ್ಟು ಸುಂದರವಾಗಿ ಐತೆ, ಚೆನ್ನಾಗಿದೆ, ವಾತಾವರಣ ಎಲ್ಲ ಕೂಲಿದೆ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ ಅಲ್ವಾ. ನೋಡಿ, ಸಾಲ ಮರದ ತಿಮ್ಮಕ್ಕ ಅಂತ ಗಿಡಗಳು ನೆಟ್ಟಿದ್ದೀರಲ್ಲ, ಅದೇ ಟೈಪೇ ಕಾಣುತ್ತಿದ್ದು. ಹತ್ರ ಹೋಗಿ ತೋರಿಸ್ತೀನಿ ಎಲ್ಲದೂ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನಾನು ಹಾಸ್ಪಿಟ್ಲಿಗೆ ಬಂದಿದ್ನ, ಅದಕ್ಕೆ ಅದನ್ನ ನೋಡಿ ಚೆನ್ನಾಗಿರೋದಕ್ಕೇ ನಾನು ವೀಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಇಲ್ಲಿ ಸಕ್ಕರೆ ಹಣ್ಣಂತ ಗಿಡಗಳು ಹಾಕಿದ್ದಾರೆ, ಜಿ ಅದಕ್ಕೆ ಸಕ್ಕರೆ ಹಣ್ಣಿನ ಗಿಡ ಅಂತಾರೆ. ಅದ್ರದ್ದು ಹಣ್ಣೆಲ್ಲ ಬರ್ ತುಂಬಾ ಉದುರ್ತಾವೆ ಇಲ್ಲಿ. ಹುಡುಗರು ಅದಕ್ಕೆ ತುಂಬ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ಕೀ ಕೀಳ್ತಿದ್ದಾರೆ ಹುಡುಗರು, ತೋರಿಸ್ತೀನಿ ತಡೀರಿ. ಇಲ್ಲಿ ಪಿ ಎಚ್ ಸಿ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ಇದನ್ನ, ಚೆನ್ನಾಗಿದೆ ನೋಡ್ರಿ. ಅಲ್ಲಿ ಅವರು ಒಬ್ಬರು ಅಕ್ಕರಿದ್ದಾರೆ, ಹುಡುಗರಿಗೆ ಸಕ್ಕರೆ ಹಣ್ಣು ಕಿತ್ಕೊಡ್ತಿದ್ದಾರೆ. ನಾನು ಈ ಕಡೆ ಬರ್ರಿ ಅಂತ ಕರೆದೆ, ಬರ್ತಾರೆ ಇವಾಗ. ಇಲ್ಲೆಲ್ಲಿ ಸಿಗಲ್ಲ, ಎಲ್ಲ ಬಂದು ಬಂದಾರೆಲ್ಲ ಕಿತ್ಕೊಂಡು ತಿಂತಾರಲ್ಲ, ಪಾಪ ಇರೋದಿಲ್ಲ, ಎಲ್ಲ ಖಾಲಿಯಾಗಿದ್ದಾವೆ. ಆ ಹುಡುಗರು ಕಿತ್ಕೊಡು ಮಮ್ಮಿ, ಕಿತ್ಕೊಡು ಮಮ್ಮಿ ಅಂತ ಅವ್ರ ಮಮ್ಮಿನ ಕೇಳ್ತಿದ್ದಾರೆ. ಅವರು ಕೀಳ ಕೀಳ್ತಿದ್ದಾರೆ. ಇಲ್ಲಿ ಬಂದರು ನನ್ನ ಹತ್ರ, ಇಲ್ಲಿದ್ದಾವೆ ನೋಡ್ರಿ ಅಂತ ಹೇಳ್ದೆ. ಆಗ ನೋಡು, ಆ ಥರ ಇರ್ತವೆ ಸಕ್ಕರೆ ಹಣ್ಣು. ನಾನೊಂದು ಕಿತ್ತೆ, ನಾನು ತಿಂದೆ. ಆ ಹುಡುಗರು ಮಮ್ಮಿ ಕಿತ್ಕೊಡು ಮಮ್ಮಿ, ಮಮ್ಮಿ ಕಿತ್ಕೊಡು ಮಮ್ಮಿ ಅಂತ ಕೇಳ್ತಿದ್ದಾರೆ ಅವ್ರಿಗೆ. ಅವ್ರು ಕೀಳ್ತಿದ್ದಾರೆ ಕೀಳ್ತಿದ್ದಾರೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ವಾತಾವರಣ ಎಷ್ಟು ಸುಂದರವಾಗಿದೆ ಫ್ರೆಂಡ್ಸ್, ಮನಮೋಹಕವಾಗಿದೆ. ಇಲ್ಲಿ ಬಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂದ್ಸಲ ಬನ್ನಿ ಫ್ರೆಂಡ್ಸ್, ಇದು ಯಾವುದು ಅಂತ ಹೇಳಿ ಫ್ರೆಂಡ್ಸ್. ನಿಮಗೆ ಗೊತ್ತಾದರೆ ಗೆಸ್ ಮಾಡಿ ಹೇಳಿ ಫ್ರೆಂಡ್ಸ್. ಇದೆಲ್ಲಿ ಬರುತ್ತಂತ ನಿಮಗೆ ಗೊತ್ತಿದೆಯಾ? ಈ ವಿಡಿಯೋ ನೋಡಿದರು ಎಲ್ಲಿ ಬರುತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಒಂದ್ಸತಿ ಇಲ್ಲಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಬಂದು ನಾವು ಚಿಕ್ಕವರಿದ್ದಾಗ ಪಿಕ್ನಿಕ್ ಅಂತ ಹೋಗ್ತಿದ್ವಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ. ಊಟ ಕಟ್ಕೊಂಡು ಬಂದು ಅಲ್ಲಿ ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಲ್ಲಿ ಎಲ್ಲ ಥರದ ಮರಗಳು ಇದ್ದಾವೆ ಫ್ರೆಂಡ್ಸ್. ತೆಂಗಿನ ಮರ ಇದ್ದಾವೆ. ಅವ್ರು ಅವ್ರು ಇನ್ನೂ ಕೀಳ್ತಿದ್ದಾರೆ ಸಕ್ಕರೆಯನ್ನು. ಅಲ್ಲಿ ಮುಂದೆ ಕ್ವಾರ್ಟರ್ಸ್ ಇದೆ. ಇದು ಹಾಸ್ಪಿಟ್ಲ್, ಇದು ಇದು ಪಿ ಎಚ್ ಸಿ. ಅಲ್ಲಿ ಮುಂದೆ ಕ್ವಾರ್ಟರ್ಸ್ ಇತ್ತು. ಇಲ್ಲಿ ತೆಂಗಿನ ಮರ ಇದ್ದಾವೆ. ಮತ್ತು ಇನ್ನು ಯಾವುದ್ಯಾವುದೋ ಹೊಂಗೆ ಮರ. ಹೊಂಗೆ ಮರ ಎಷ್ಟು ತಂಪು. ತಾಯಿಯ ಮಡಿಲು ಹೊಂಗೆಯ ನೆರಳು ಅಂತ ಈ ಟ್ಯಾಗ್ಲೈನ್ ಐತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಹೊಂಗೆ ಮರ ತುಂಬ ಚೆನ್ನಾಗಿರುತ್ತೆ, ನೆರಳು ಕೊಡುತ್ತೆ, ತಂಪಿರುತ್ತೆ. ಅದ್ರ ಬಗ್ಗೆನೇ, ಹೊಂಗೆ ಮರದ ಬಗ್ಗೆನೇ ಒಂದಿನ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಅದ್ರದ್ದು ಉಪಯುಕ್ತ ಗುಣಗಳು, ಮೆಡಿಸಿನ್ ಪ್ಲಾಂಟ್ಸ್, ಅದನ್ನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ಹೊಂಗೆ ಗಿಡ, ತೆಂಗಿನ ಮರ, ಇನ್ನು ಯಾವ ಥರ ಗಿಡ ಇದ್ದಾವೆ. ನೇರಳೆಹಣ್ಣಿನ ಮರ ಇದ್ದಾವೆ, ಸಕ್ಕರೆ ಹಣ್ಣಿನ ಮರ ಫ್ರೆಂಡ್ಸ್. ಈ ಇದರಲ್ಲಿ ಒಂದೆರಡು ಮರ ತೋರಿಸ್ತೀನಿ ಫ್ರೆಂಡ್ಸ್. ನಿಮಗೆ ಗೊತ್ತಾದರೆ ಕಮೆಂಟ್ ಬಾಕ್ಸಲ್ಲಿ ಅದ್ರ ನೇಮ್ ಹಾಕ್ರಿ ಫ್ರೆಂಡ್ಸ್. ಇದು ಯಾವ ಗಿಡ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಅದೊಂದು ಮರ ಐತೆ, ಮಾವಿನ ಮರ ಟೈಪ್ ಇರುತ್ತೆ ಫ್ರೆಂಡ್ಸ್. ಇದು ಪೇರ್ಲೆ ಗಿಡ ಫ್ರೆಂಡ್ಸ್, ಪೇರ್ಲಹಣ್ಣಿಂದು. ಅಲ್ಲಿ ಚಿಕ್ಕ ಚಿಕ್ಕ ಕಾಯೆಲ್ಲನ ಕಿತ್ತು ಬಿಡ್ತಾರೆ ಫ್ರೆಂಡ್ಸ್. ಹುಡುಗರೆಲ್ಲ ಮುರಿದು ಬಿಟ್ಟಿದ್ದಾರೆ ನೋಡಿ, ಕೊನೆಯೆಲ್ಲ ಮುರಿದು ಬಿಟ್ಟಿದ್ದಾರೆ ಪಾಪ. ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಎಲ್ಲ ಫ್ರೆಂಡ್ಸ್. ಇದು ಕೊನೆ ನೋಡ್ರಿ ಯಾವ ಥರ ಮುರಿದಿದ್ದಾರೆ ಪಾಪ. ಇನ್ನು ಚಿಕ್ಕದು ಕಾಯಿ ಇರ್ತವೆ, ಎಳೆಕ ಅವನ್ನೇ ಕಿತ್ಬಿಡ್ತಾರೆ ಹುಡುಗರು. ಹುಡುಗರಲ್ಲ, ಅವ್ರಿಗೆ ತಿನ್ನೋಕ್ಕೆ ಆಸೆ ಅಲ್ವಾ, ಕಿತ್ಬಿಡ್ತಾರೆ. ಈ ಮರ ಯಾವುದಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಈ ಮರದ ಹೆಸರು ಹೇಳ್ರಿ. ಅದು ಮಾವಿನ ಮರದ ಟೈಪ್ ಐತೆ. ಮತ್ತು ಇನ್ನೂ ಒಂದು ಮರ ಬರುತ್ತೆ ಫ್ರೆಂಡ್ಸ್, ಅದು ನೋಡೋಕ್ಕೆ ಸುಂದರವಾಗಿರುತ್ತೆ. ಅದು ಅದ್ರೊಳ ಅದ್ರ ಕಾಯಿಯೊಳಗೆ ಹತ್ತಿ ಹತ್ತಿ ಟೈಪ್ ಇರ್ತೈತೆ. ಇದು ಗೋಡಂಬಿದು, ಬಾದ ಬಾದಾಮಿ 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 ಮರ. ಈ ಮರ ಫ್ರೆಂಡ್ಸ್, ಈ ಮರ ಯಾವುದಂತ ನನಗೆ ಗೊತ್ತೇ ಇಲ್ಲ, ಅದ್ರ ಹೆಸರು ಗೊತ್ತಿಲ್ಲ. ಇಲ್ಲಿ ಕೇಳಿದರೆ ಯಾವುದೋ ಗೊತ್ತಿಲ್ಲ ಅಂತಂದರು. ಇದು ತುಂಬಾ ಚೆನ್ನಾಗಿರುತ್ತೆ. ತೆಂಗಿನ ಮರಗಳಿದ್ದಾವೆ. ಈ ಮರ ನೋಡಿರಿ ಫ್ರೆಂಡ್ಸ್, ಈ ಮರ ಯಾವುದಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಿಮಗೆ ಹೆಸರು ಗೊತ್ತಿದ್ದರೆ ಹೇಳ್ರಿ. ಇದೊಂದು ಮರದ ಹೆಸರು ಮಾವಿನ ಮರ ಟೈಪ್ ಐತಿದು. ಇದು ಈ ಈ ಮರದ ಹೆಸರು ಇದೊಂದು. ಮತ್ತು ಈ ಮರದ ಹೆಸರು ಒಂದು ಹೇಳಬೇಕು, ಮಾವಿನ ಮರ ಟೈಪ್ ಐತದು. ಮತ್ತು ಫ್ರೆಂಡ್ಸ್, ಈ ಮರ ಈ ಮರ ತುಂಬಾ ನೋಡೋಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದಪ್ಪ ದಪ್ಪ ಆಗುತ್ತಿದು. ಇದು ಯಾವ ಮರ ಅನ್ನೋದು ಗೊತ್ತಿಲ್ಲ. ಇದು ಕಾಯಿ ಹೆಂಗೆ ಬಿಡುತ್ತೆ ಅಂದರೆ ಹತ್ತಿ ಟೈಪ್ ಬಿಡುತ್ತೆ ಫ್ರೆಂಡ್ಸ್, ಹತ್ತಿ ಟೈಪ್ ಬಿಡುತ್ತೆ ಇದು. ತುಂಬಾ ದೊಡ್ಡದಿದೆ ಫ್ರೆಂಡ್ಸ್. ಇದು ಯಾವ ಟೈಪ್ ಐತೆ ಗೊತ್ತೈತೆ ಫ್ರೆಂಡ್ಸ್? ಇದು ಸೇಮ್ ನಮ್ಮ ಹಸ್ತ, ಕೈ ಹಸ್ತ ಇರುತ್ತಲ್ಲ ಫ್ರೆಂಡ್ಸ್, ಕೈ ಹಸ್ತ, ಹಾಂ ಆ ಟೈಪು. ಬೆರಳು ನೋಡು, ಐದು ಬೆರಳುಗಳವು. ಇದು ಹಸ್ತ, ಐದು ಬೆರಳುಗಳು. ಪ್ರಕೃತಿಯ ವಿಸ್ಮಯ ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಗಾರ್ಡನು. ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕೆ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದು ಎಲ್ಲಿ ಬರುತ್ತಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಫ್ರೆಂಡ್ಸ್, ಹಾಸ್ಪಿಟ್ಲ್ ಮುಂದೆ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಇದನ್ನು ಮ್ಯಾನೇಜ್ಮೆಂಟ್ ಮಾಡಿಸಿ ಇದನ್ನು ಪಾಪ ನೀರು ಬಿಟ್ಟಿರೋರಿಗೆ, ಹಾಸ್ಪಿಟ್ಲವ್ರಿಗೆ ಎಲ್ಲ ಒಂದು ಹ್ಯಾಟ್ಸಾಪ್ ಹೇಳ್ಬೇಕಲ್ವಾ. ನೋಡಿ ಫ್ರೆಂಡ್ಸ್, ಹತ್ತಿ ಮರ ಇದು. ಹತ್ತಿ ಹಣ್ಣು ಬಿಡ್ತಾರಲ್ಲ, ಹತ್ತಿ ಹಣ್ಣು ಬಿಡುತ್ತಲ್ಲ ಫ್ರೆಂಡ್ಸ್, ಎರಡಿದ್ದಾವೆ. ಹತ್ತಿ ಹಣ್ಣು ಬಿಟ್ಟಿದ್ದು ನಾನು ತಿಂದಿದ್ದ ಹಣ್ಣು ಇವಾಗೆಲ್ಲ ಕೆಳಗೆಲ್ಲ ಉದುರು ಹೋಗ್ಬಿಟ್ಟಿದ್ದಾವೆ. ಅದನ್ನು ಯಾರೂ ನೋಡ್ಕೊಂಡ್ರಲ್ಲ ಸರಿಗೆ. ಸಣ್ಣ ಸಣ್ಣ ಇವಾಗ ಒಂದು ಸ್ವಲ್ಪ ಎಳೆ ಕಾಯಿದ್ದಾವೆ, ಇಷ್ಟು ಸಣ್ಣ ಕಾಯಿದ್ದಾವೆ ಅಷ್ಟೆ. ಹತ್ತಿ ಹಣ್ಣಿನ ಮರ ನೋಡಿ ಫ್ರೆಂಡ್ಸ್, ಇದು ಸಣ್ಣ ಸಣ್ಣ ಕಾಯಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಉದುರಿ ಈ ಥರ ಎಲ್ಲ ಉದುರಿ ಎಲ್ಲ ಕೊಳ್ತೋಗಿದೆ ನೋಡಿ ಫ್ರೆಂಡ್ಸ್, ಎಲ್ಲ ಉದುರೋಗ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಹತ್ತಿ ಹಣ್ಣಿನ ಮರ, ಎಲ್ಲ ಮರಗಳು ಇದ್ದಾವೆ. ನೇರಳೆ ಹಣ್ಣಿನ ಮರ ಇದ್ದಾವೆ ಫ್ರೆಂಡ್ಸ್, ನೇರಳೆ ಹಣ್ಣಿನ ಮರ ಐತೆ, ಮತ್ತು ಪ್ಯಾರ್ಲೆ ಮರ ಐತೆ. ನೋಡಿ ಫ್ರೆಂಡ್ಸ್, ಸಾಲು ಮರದ ತಿಮ್ಮಕ್ಕ ಹೆಂಗೆ ಇದು ಮಾಡಿದ್ರು ಆ ಟೈಪೇ ಆ ಟೈಪ್ ಕಾಣುತ್ತೆ. ಅಲ್ಲಿ ಒಂದು ಬೇರೆ ಅದು ಜಾಗ, ಅದು ದನಗಳು ಕಟ್ಕೊಂಡಿದ್ದಾರೆ, ಕೊಟ್ಟಿಗೆ ಐತಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಮನಮೋಹಕವಾಗಿದೆ ಅಲ್ವಾ, ಎಷ್ಟು ಸುಂದರವಾಗಿದೆ ನೋಡಿ ಫ್ರೆಂಡ್ಸ್. ಪದೇ ಪದೇ ನನಗಿದೇ ಗಿಡನೇ ವಿಡಿಯೋ ಮಾಡೋಣ ಅನಿಸುತ್ತೆ, ಯಾಕಂದರೆ ಅದು ಐದು ಬೆರಳು ಟೈಪ್ ಇತ್ತಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದೆಲ್ಲ ನೋಡಿ. ಹ್ಞೂ ಒಂಥರ ಸಾಲು ಮರದ ತಿಮ್ಮಕ್ಕಂದು ಟೈಪ್ ಕಾಣುತ್ತೆ. ಹೋಗಿದ್ರೆ ವನ ಎಷ್ಟು ಸುಂದರವಾಗಿದೆ ಇದು ನೋಡಿ ಫ್ರೆಂಡ್ಸ್, ಎಷ್ಟೊಂದು ಮನಮೋಹಕವಾಗಿದೆ ದೃಶ್ಯ.
ಎಷ್ಟು ಸುಂದರವಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಊಟ ಕಟ್ಕೊಂಡು ಬಂದು ಊಟ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಪೇಷಂಟು ಎಲ್ಲಾದರೂ ಊಟ ತಂದಿರ್ತಾರಲ್ಲ, ಇಲ್ಲೇ ಬಂದು ಊಟ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಕ್ವಾರ್ಟರ್ಸ್ ಇದೆ. ಅಜ್ಜಿ ಅಲ್ಲಿ ಅವರು ಬಿ ಪಿ ಶುಗರ್ ಚೆಕ್ ಮಾಡೋರಿರ್ತಾರ, ಅಜ್ಜಿ ಬಿ ಪಿ ಶುಗರ್ ಚೆಕ್ ಮಾಡಿಸ್ಕೊಳಕ್ಕೆ ಹೋಗ್ತಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಇನ್ನೊಂದು ಪ್ಲಾಂಟ್ ಇದೆ ಫ್ರೆಂಡ್ಸ್, ಹಲ್ಲು ನೋವಿಗೆ, ಅದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಮರಗಳು ಎಕ್ಕಡೆ ನೋ ನಿಂತ್ಕೊಂಡು ನೋಡಿದ್ರೂ ಸಾಲು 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 ಚೆನ್ನಾಗಿ ಕಾಣ್ತಾವೆ ಫ್ರೆಂಡ್ಸ್. ಸುಂದರವಾಗಿದೆ ಫ್ರೆಂಡ್ಸ್. ಲಾಸ್ಟ್ವರೆಗೂ ಹೋಗಿ ಬರ್ತೀನಿ. ಈ ಥರ ಕಾಯಿರ್ತವೆ ಫ್ರೆಂಡ್ಸ್. ಅದೇ ಇದು ಮರ ಅಂತ ಅಂದ್ನಲ್ಲ, ಅದು ಯಾವ ಮರ ಅಂತ ಅದು ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ನೇರಳೆ ಮರ ಇದ್ದಾವೆ, ಪ್ಯಾರ್ಲು ಮರ ಇದೆ, ತೆಂಗಿನ ಮರ ಇದೆ, ಸಕ್ಕರೆ ಹಣ್ಣಿನ ಮರ ಇದೆ, ಮತ್ತು ಹುಣಸೆ ಮರ ಹಾಕಿದ್ದಾರೆ, ಮತ್ತು ಬೆಟ್ಟದ ನಲ್ಲಿಕಾಯಿ ಮರನೂ ಇದ್ದಾವೆ ಫ್ರೆಂಡ್ಸ್. ಬೆಟ್ಟದ ನಲ್ಲಿಕಾಯಿ ಮರ ಎರಡಿದ್ದಾವೆ, ಬೆಟ್ಟದ ನಲ್ಲಿಕಾಯಿ ಮರ ಎರಡಿದ್ದಾವೆ ಫ್ರೆಂಡ್ಸ್. ತೋರಿಸ್ತೀನಿ ಅದನ್ನು, ತಡೀರಿ, ಅಲ್ಲಿಗೆ ಹೋಗ್ತೀನಿ ಫ್ರೆಂಡ್ಸ್. ತೆಂಗಿನ ಮರ ಇದು ಇದು ಮರ, ಈ ಕ್ಯಾದಿಗೆ ಮರ ಅಂತಾರೆ ಫ್ರೆಂಡ್ಸ್. ಇದು ಕೇದಿಗೆ ಕೇದಿ ಕ್ಯಾದಿಗೆ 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 ಮರ, ಕ್ಯಾದಿಗೆ ಮರ ಅಲ್ಲ, ಗಿಡ, ಕ್ಯಾದಿಗೆ ಕ್ಯಾದಿಗೆ ಗಿಡ ಅದು ಇದೆ ಫ್ರೆಂಡ್ಸ್ ಅದು. ಮತ್ತು ಇದು ಬೆಟ್ಟದ ನಲ್ಲಿಕಾಯಿ ಗಿಡ ಎರಡಿದ್ದಾವೆ ಫ್ರೆಂಡ್ಸ್, ಇನ್ನೂ ಚಿಕ್ಕು ಬಿಟ್ಟಿಲ್ಲ. ಈಗ ಇದೆ ನೋಡಿ ಫ್ರೆಂಡ್ಸ್, ಬೆಟ್ಟದ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಬಿಟ್ಟಿದ್ದಾವೇನಂತ ನೋಡಿದೆ ಫ್ರೆಂಡ್ಸ್. ಇದು ನೇರಳೆಹಣ್ಣಿನ ಮರ, ನೇರಳೆಹಣ್ಣಿನ ಮರ, ತೆಂಗಿನ ಮರ. ಇದು ಬಟ್ಟೆ ಬೆಟ್ಟದ ನಲ್ಲಿಕಾಯಿ ಮರ ಎರಡಿದ್ದಾವೆ ಫ್ರೆಂಡ್ಸ್. ಇದೊಂದು, ಇನ್ನೊಂದು ಇನ್ನೊಂದು ತೋರಿಸ್ತೀನಿ ಮುಂದೆ ಇದೆ ಫ್ರೆಂಡ್ಸ್. ಹಾಂ, ಇದೊಂದು ಫ್ರೆಂಡ್ಸ್, ಎರಡು ಮರ ಇದ್ದಾವೆ. ಎಷ್ಟು ಸುಂದರವಾಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಇಲ್ಲೆಲ್ಲ ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ಇನ್ನು ನಾನು ನಿಮಗೆ ಇವಾಗ ಅದು ಬೆಟ್ಟದ ನಲ್ಲಿಕಾಯ್ದು ಮರ ಎರಡು ವರ್ಷ ಮೇಲಾಯಿತು, ಅದು ಮೂರು ವರ್ಷದ್ದು. ಇವಾಗ ಮೂರು ಮೂರು ವರ್ಷ ಮೂರು ವರ್ಷ ಇವು ಇನ್ಮೇಲೆ ಬಿಡ್ ಬಿಡ್ಬೋದು. ಇದು ಹುಣಸೆ ಮರ, ಇದು ಇದು ಹುಣಸೆ ಮರ, ಬೆಟ್ಟದ ನಲ್ಲಿಕಾಯಿ ಮರ. ಇದು ಗಿಡದ ಹೆಸರು ನನಗೆ ಗೊತ್ತಿಲ್ಲ. ನೋಡಿರಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ ಅಲ್ವಾ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಚೆನ್ನಾಗಿದೆ ಅಲ್ವಾ, ಎಷ್ಟು ಸುಂದರವಾಗಿದೆ. ನಾನಿವಾಗ ಹಲ್ಲು ನೋವಿಂದು ಒಂದು ಗಿಡ ವೀಡಿಯೋ ಮಾಡಿದ್ನಲ್ಲ ಫ್ರೆಂಡ್ಸ್, ಅದೇ ಸಸಿ ಪ್ಲಾಂಟ್ ಇದು ಸಿಂಡ್ರೆಲ್ಲಾ ಪ್ಲಾಂಟ್ ಅಂತ ಹೊಡೆದ್ರೆ ಗೂಗಲ್ ಒಳಗೆ ಯೂಟ್ಯೂಬ್ ಒಳಗೆ ತೋರಿಸ್ತೈತೆ ಫ್ರೆಂಡ್ಸ್. ಇದು ಸಣ್ಣದ ಹಳದಿ ಕಲರ್ ಹೂವು ಬಿಡುತ್ತೆ. ಇದು ಹಂದಿ ಹುಲ್ಲು ಅಂತಾರೆ ಕನ್ನಡದಲ್ಲಿ. ಇದು ಸಿಂಡ್ರೆಲ್ಲಾ ಪ್ಲಾಂಟ್ ಅಂತ ಹೊಡೆದ್ರೆ ಗೂಗಲ್ ಸರ್ಚ್ ಮಾಡಿದರೆ ತೋರಿಸುತ್ತೆ ಫ್ರೆಂಡ್ಸ್. ಇಲ್ಲಿ ಹಾಸ್ಪಿಟ್ಲ್ ಹತ್ರ ಇತ್ತು, ತುಂಬಾ ಇದೆ. ಇದನ್ನು ಹಲ್ಲು ನೋವಿಗೆ ಉಪಯೋಗಿಸ್ತಾರೆ. ಹಲ್ಲು ನೋವಿಗೆ ಕಾಳುಮೆಣಸು, ಉಪ್ಪು ಮತ್ತು ಇದು ಪಪ್ಪಾಯಿ, ಇದು ಕಾಳುಮೆಣಸು, ಉಪ್ಪು, ಲವಂಗ ಹಾಕಿ ಆ ಪ್ಲಾ ಸೊಪ್ಪು ಒಂದು ಸ್ವಲ್ಪ ಕಿತ್ಕೊಂಡ್ಬಿಟ್ಟು ನೀರೊಳಗೆ ಹಾಕಿ ಕುದಿಸಿ, ಇದೆ ಇದೇ ಸೊಪ್ಪು ಇದೇ ಸೊಪ್ಪು ನೀರೊಳಗೆ ಹಾಕಿ ಕುದಿಸಿ ಇದು ಈ ಥರ ಇರುತ್ತೆ. ಲವಂಗ, ಮೆಣಸು, ಉಪ್ಪು, ನೀರೊಳಗೆ ಇದು ಸೊಪ್ಪು ನೀರೊಳಗೆ ಕುದಿಸಿ ಮುಕ್ಕಳಿಸ್ಬೇಕಷ್ಟೇ. ಅಲ್ಲಿ ನಾವು ಎರಡು ನಿಮಿಷ ಐದು ನಿಮಿಷಕ್ಕೆ ಫುಲ್ಲು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಹುಳ ಎಲ್ಲ ಸತ್ತೋಗ್ತವೆ. ನಿಜವಾಗ್ಲೂ ಇದನ್ನು ಉಪಯೋಗಿಸಿ ನೋಡ್ರಿ, ನಿಮಗೆ ಗೊತ್ತಾಗುತ್ತೆ. ಸುಳ್ಳು ಹೇಳ್ತಿಲ್ಲ ಫ್ರೆಂಡ್ಸ್, ನಾನು ಯಾಕೆ ಸುಳ್ಳು ಹೇಳಲಿ? ಎಲ್ಲರೂ ನನ್ನೇ ಕೇಳ್ತಾರೆ. ನಾನು ಒಂದು ಸತಿ ಹೋಗಿ ಕೊಟ್ಟಿದ್ದರೆ ಅಲ್ಲಿ ನಾವೀಗ ತಿನ್ ಕಿತ್ಕೊಂಬಂದು ಕೊಡ್ರಿ, ಕಿತ್ಕೊಂಬಂದು ಕೊಡ್ರಿ ಅಂತ. ನಾನು ಕಿತ್ಕೊಂಬಂದು ಎಷ್ಟೋ ಸತಿ ಅವ್ರಿಗೆ ಕೊಟ್ಟಿದ್ದೀನಿ. ಅದರಿಂದ ಎಲ್ಲ ಅವ್ರಿಗನ ಉಪಯೋಗ ಆಗುತ್ತಲ್ಲ. ಅದರಿಂದ ನಮಗೇನು ಏನು ನಾವೇನು ನಾವೇನು ಅದು ದಣ್ಕಣ್ಣಂಗಿತ್ವಾ, ನಮಗೇನು ಕಷ್ಟ ಆಗುತ್ತೆ? ಪ್ರಕೃತಿದತ್ತವಾಗಿ ಬಿಟ್ಟರೆ ಅದನ್ನ ಕಿತ್ಕೊಂಡು ಹೋಗೋಕೆ ಏನು ನಷ್ಟ ಆಗುತ್ತಲ್ವಾ? ಅದಕ್ಕೆ ಕೊಟ್ಟಿದ್ದೀನಿ. ಇವಾಗ ಹಾಸ್ಪಿಟ್ಲ್ ಹತ್ರ ಹೋಗ್ತೀನಿ. ಒಳಗೆ ವೀಡಿಯೋ ಮಾಡೋಕೆ ಅಲೋ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಒಳಗೆ ವೀಡಿಯೋ ಮಾಡೋದಿಲ್ಲ, ಹೊರ್ಗಡೆನೇ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಅದು ಬೋರ್ಡು ತೋರಿಸ್ತೀನಿ friends. Thank you friends watching for my video. Thank you so much. Subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ನನ್ನ ವಿಡಿಯೋ ನೋಡಿ ಫ್ರೆಂಡ್ಸ್. ತುಂಬ ಧನ್ಯವಾದಗಳು ಫ್ರೆಂಡ್ಸ್. Thank you friends. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಎಷ್ಟು ಸುಂದರವಾಗಿದೆ ನೋಡಿ ಫ್ರೆಂಡ್ಸ್. ಸಾಲು ಮರದ ತಿಮ್ಮಕ್ಕ ಹೆಂಗೆ ಗಿಡಗಳು ನೆಟ್ಟಿದ್ರು ಅದೇ ಥರನೇ ಇಲ್ಲಿ ಮನಮೋಹಕ ದೃಶ್ಯ ನೋಡ್ಬೋದು ಫ್ರೆಂಡ್ಸ್. Thank you.